ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದ ತುಳಸಿ ವಿವಾಹ, ತುಳಸಿ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡ್ತಾ ಇದ್ದೀವಿ ಅದರ ಬಗ್ಗೆ ತಿಳಿಸಿಕೊಡ್ತೇನೆ. ಕಾರ್ತಿಕ ಮಾಸದ ಎರಡನೇ ವಾರದಲ್ಲಿ ಯಾವಾಗಲೂ ನಾವು ತುಳಸಿಯ ಪೂಜೆ ಮಾಡ್ತೀವಿ, ತುಳಸಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಸಲ ದ್ವಾದಶಿ ತಿಥಿ ಯಾವ ದಿನ ಬಂದಿದೆ ಮತ್ತು ದ್ವಾದಶಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಮುಕ್ತಾಯ ಆಗುತ್ತದೆ, ತುಳಸಿ ಪೂಜೆ ಶುಭ ಮುಹೂರ್ತ ಯಾವುದು, ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿಕೊಡ್ತೇನೆ. ತುಳಸಿ ಪೂಜೆ ಮಾಡುವಂಥವರು ಪ್ರತಿಯೊಬ್ಬರೂ ಕೂಡ ರಾಯರ ಪೂಜೆ ಮಾಡಲೇಬೇಕು. ತುಳಸಿ ಹಬ್ಬವನ್ನು ಯಥಾಶಕ್ತಿ ಆಚರಣೆ ಮಾಡ್ತಾರೆ. ಅಂದರೆ ಈ ತುಳಸಿ ವಿವಾಹಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಭಗವಾನ್ ವಿಷ್ಣು 4 ತಿಂಗಳು ಯೋಗ ನಿದ್ರೆಯಲ್ಲಿ ಇರ್ತಾರೆ. ಅವರು ಇದೇ ದೇವೋತ್ಥಾನ ಏಕಾದಶಿಯ ದಿನ ಎಚ್ಚರಗೊಳ್ತಾರೆ. ಹಾಗಾಗಿ ಉತ್ಥಾನ ದ್ವಾದಶಿ ದಿನದ ಸಾಲಿಗ್ರಾಮ ರೂಪದಲ್ಲಿ ತುಳಸಿಯನ್ನು ವಿವಾಹ ಆಗ್ತಾರೆ. ಹಾಗಾಗಿ ಎಲ್ಲರೂ ಮನೆಯಲ್ಲೂ ಕೂಡ ತುಳಸಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಂದರೆ ತುಳಸಿ ವಿವಾಹವನ್ನು ಆಚರಣೆ ಮಾಡಲಾಗುತ್ತೆ. ಇದೇ ತಿಂಗಳು ನವೆಂಬರ್ 2ನೇ ತಾರೀಕು ಬೆಳಿಗ್ಗೆ 7:30ಕ್ಕೆ ದ್ವಾದಶಿ ತಿಥಿ ಪ್ರಾರಂಭ ಆಗುತ್ತೆ. ನವೆಂಬರ್ 3ನೇ ತಾರೀಕು ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಮುಕ್ತಾಯವಾಗುತ್ತೆ. 2ನೇ ತಾರೀಕು ಭಾನುವಾರ ಸೂರ್ಯೋದಯದ ನಂತರ ದ್ವಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಆದರೂ ತುಳಸಿ ಪೂಜೆಯನ್ನು ಸಂಜೆ ಹೊತ್ತು ಮಾಡೋದ್ರಿಂದ ಸಂಜೆ ದ್ವಾದಶಿ ತಿಥಿ ಇರಬೇಕು. ಹಾಗಾಗಿ ಭಾನುವಾರನೇ ತುಳಸಿ ಹಬ್ಬವನ್ನು ಮಾಡಬೇಕು. ತುಳಸಿಯು ಸಂಪತ್ತು, ಸಮೃದ್ಧಿ ದೇವತೆ ಲಕ್ಷ್ಮೀ ದೇವಿಯೂ ಆಗಿರುತ್ತಾಳೆ. ಈ ತುಳಸಿ ಲಕ್ಷ್ಮೀ ದೇವಿಯ ಆರಾಧನೆಯಿಂದ ಉನ್ನತ ಸ್ಥಾನ ಪಡ್ಕೊಂಡಿದ್ದಾರೆ. ತುಳಸಿ ಮತ್ತು ಸಾಲಿಗ್ರಾಮಗಳ ನಡುವಿನ ವಿವಾಹ ವಿಷ್ಣು ಮತ್ತು ಲಕ್ಷ್ಮಿಯ ದೈವಿಕ ಶಕ್ತಿಯ ಒಕ್ಕೂಟವನ್ನು ಸೂಚಿಸುತ್ತದೆ. ಈ ಹಬ್ಬವನ್ನು ಆಚರಣೆ ಮಾಡುವವರಿಗೆ ಮಹಾಲಕ್ಷ್ಮಿ ಮಹಾವಿಷ್ಣುವಿನ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತದೆ. ತುಳಸಿ ವಿವಾಹವನ್ನು ಯಾವ ಕಾರಣಕ್ಕೋಸ್ಕರ ಮಾಡಲಾಗುತ್ತೆ? ಚಿಕ್ಕದೊಂದು ಕತೆ ಹೇಳ್ತೀನಿ ಕೇಳಿ. ಜಲಂಧರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಅವನನ್ನು ಯಾವುದೇ ಕಾರಣಕ್ಕೂ ಯಾವ ದೇವಾನುದೇವತೆಗಳು ಕೂಡ ಸೋಲ್ಸೋಕ್ಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಇವನಿಗೆ ಇಂತಹ ಶಕ್ತಿ ಎಲ್ಲಿಂದ ಬರ್ತಾ ಇದೆ, ಯಾಕೆ ಯಾರಿಂದನೂ ಇವನನ್ನು ಸೋಲ್ಸೋಕ್ಕೆ ಆಗ್ತಿಲ್ಲ ಅಂತ ಒಂದ್ಸಲ ದೇವಾನುದೇವತೆಗಳೆಲ್ಲ ಒಟ್ಟಿಗೆ ಸೇರಿ ಮಾತುಕತೆ ನಡೆಸ್ತಾ ಇರ್ತಾರೆ, ಯೋಚನೆ ಮಾಡ್ತಾ ಇರ್ತಾರೆ. ಆಗ ಗೊತ್ತಾಗುತ್ತೆ ಅವನ ಹೆಂಡತಿಯಾದ ಬೃಂದಾಳ ಪಾತಿವ್ರತೆಯ ಶಕ್ತಿ ಇವನನ್ನ ವಿಜಯನಾಗಿ ಮಾಡ್ತಾ ಇದೆ. ಅವನನ್ನ ಯಾರೂ ಕೂಡ ಸೋಲ್ಸೋಕೆ ಸಾಧ್ಯವಾಗ್ತಾ ಇಲ್ಲ. ಮೊದಲು ಆಕೆಯ ಪಾತಿವ್ರತೆಯನ್ನ ಭಂಗ ಮಾಡಿದ್ರೆ ಆ ದೋಷದಿಂದ ಇವನನ್ನ ಸುಲಭವಾಗಿ ಸೋಲಿಸಬಹುದು ಅಂತ ಯೋಚನೆ ಮಾಡಿ ಭಗವಾನ್ ವಿಷ್ಣು ಜಲಂಧರನ ರೂಪವನ್ನು ತಗೊಂಡು ಬೃಂದಾಳನ್ನ ವಂಚಿಸುತ್ತಾರೆ. ಇದರಿಂದಾಗಿ ಅವಳು ತನ್ನ ಪಾತಿವ್ರತೆಯ ಪತಿ ಜ್ಞಾನವನ್ನು ಮುರಿಯುವಂತೆ ಮಾಡ್ತಾರೆ. ಇದರ ಪರಿಣಾಮವಾಗಿ ಜಲಂಧರನನ್ನು ಕೊಲ್ಲಲ್ಪಡುತ್ತೆ, ಸಂಹಾರ ಮಾಡಲಾಗುತ್ತೆ. ಇದರಿಂದ ಕೋಪಗೊಂಡ ಬೃಂದ ನನ್ನನ್ನು ಈ ರೀತಿ ಮೋಸ ಮಾಡಿದ್ರಿ ಅಂತ ಗೋಳಾಡ್ತಾ ಇರ್ತಾಳೆ. ಆಗ ಅದನ್ನೆಲ್ಲ ನೋಡ್ತಿದ್ದಂತಹ ವಿಷ್ಣು, ನೀನು ಯಾವ ತಪ್ಪನ್ನು ಮಾಡಿಲ್ಲ, ನೀನು ಈಗಲೂ ಪವಿತ್ರಳು, ಹಾಗಾಗಿ ಪವಿತ್ರವಾದ ತುಳಸಿ ಸಸ್ಯವಾಗಿ ನೀನು ಶಾಶ್ವತವಾಗಿ ಬದುಕು ಅನ್ನುವಂತಹ ವರವನ್ನು ನೀಡ್ತಾರೆ. ಆದರೆ ಬೃಂದಾಲಿಗೆ ಇಷ್ಟಕ್ಕೆ ಸಮಾಧಾನ ಆಗೋದಿಲ್ಲ. ನೀವೇ ನನ್ನನ್ನು ಮದುವೆ ಮಾಡ್ಕೋಬೇಕು ಅಂತ ಕೇಳ್ತಾಳೆ. ಆಗ ವಿಷ್ಣು ಉತ್ತನ ದ್ವಾದಶಿಯ ದಿನ ಸಾಲಿಗ್ರಾಮ ರೂಪದಲ್ಲಿ ನಿನ್ನನ್ನು ಮದುವೆ ಆಗ್ತೇನೆ ಅಂತ ಹೇಳಿ ಮಹಾವಿಷ್ಣು ವರವನ್ನು ಕೊಡ್ತಾರೆ. ಹಾಗಾಗಿ ಪ್ರತಿ ವರ್ಷ ಕಾರ್ತಿಕ ಮಾಸದ ದ್ವಾದಶಿಯ ದಿನ ಸಾಲಿಗ್ರಾಮ ರೂಪದಲ್ಲಿರುವಂತಹ ವಿಷ್ಣುಗೂ ಮತ್ತು ತುಳಸಿಗೂ ವಿವಾಹವನ್ನು ನಡೆಸಲಾಗುತ್ತೆ. ಇದು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಳಸಿ ಹಬ್ಬವಾಗಿ ಆಚರಣೆ ಮಾಡಲಾಗುತ್ತೆ. ಈ ದಿನ ಪೂಜೆಗೆ ಶುಭ ಸಮಯ ಅಂದರೆ ಬೆಳಿಗ್ಗೆ 9 ಗಂಟೆಯಿಂದ 11:30ರ ಒಳಗೆ ಪೂಜೆ ಮಾಡಬಹುದು. ಸಂಜೆ ಪೂಜೆ ಮಾಡುವಂಥವರು 5 ಗಂಟೆಯಿಂದ 7:30ರ ತನಕ ಮಾಡಬಹುದು. ಇನ್ನು ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂದರೆ, ಒಂದು ದಿನ ಮೊದಲೇ ನೀವು ತುಳಸಿ ಪಾಟನ್ನು ಚೆನ್ನಾಗಿ ತೊಳೆದು ನೀಟಾಗಿ ಇಟ್ಕೋಬೇಕು. ಆ ಪಾಟಿಗೆ ಸ್ವಲ್ಪ ಸುಣ್ಣವನ್ನೆಲ್ಲ ಬಳಿದು ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ಪೂಜೆಗೆ ಪೂಜಾ ಸಾಮಗ್ರಿಗಳು ಗೆಜ್ಜೆ ವಸ್ತ್ರ, ಊದುಬತ್ತಿ, ಕರ್ಪೂರ, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಬೆಟ್ಟದ ನೆಲ್ಲಿಕಾಯಿ ಗಿಡ, ಬೆಟ್ಟದ ನೆಲ್ಲಿಕಾಯಿ ದೀಪ ಆರತಿ ಮಾಡೋದಕ್ಕೆ 2 ಬೆಟ್ಟದ ನೆಲ್ಲಿಕಾಯಿ ಬೇಕು. ನೀವು ನೈವೇದ್ಯಕ್ಕೆ ಏನು ನೈವೇದ್ಯ ಮಾಡ್ತೀರೋ ಆ ಸಾಮಗ್ರಿಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಹೊಸ ಬಳೆ, ಅರಿಶಿಣದ ಕೊಂಬು, ಕೆಲವರು ಸೀರೆ ಎಲ್ಲ ಉಡಿಸಿ ಅಲಂಕಾರ ಮಾಡ್ತಾರೆ. ನೈವೇದ್ಯಕ್ಕೆ ನೀವೇನೇನು ಸಿಹಿ ಪದಾರ್ಥಗಳು ಮಾಡಬೇಕು ಅಂದ್ಕೊಂಡಿರ್ತೀರ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಈ ರೀತಿ ತುಳಸಿ ಹಬ್ಬಕ್ಕೆ ಎಲ್ಲ ಪದಾರ್ಥಗಳನ್ನು ಸಿದ್ಧ ಮಾಡಿ ಇಟ್ಕೊಳ್ಳಿ. ತುಳಸಿ ಪೂಜೆ ಆದಮೇಲೆ ರಾಯರನ್ನು ಮರೆಯೋಗಿಲ್ಲ. ರಾಯರಿಗೂ ಸಹ 2 ತುಪ್ಪದ ದೀಪವನ್ನು ಹಚ್ಚಿ ನೈವೇದ್ಯವನ್ನಿಟ್ಟು ರಾಯರಿಗೆ ಧೂಪ ದೀಪ ಆರತಿ ಮಾಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.